ಇತ್ತೀಚೆಗೆ ಕೇಂದ್ರ ಸರ್ಕಾರ ಒಂದು ಒಳ್ಳೆ ಸಿಹಿ ಸುದ್ದಿಯನ್ನು ಕೊಟ್ಟಿದೆ. ಅದೇನು ಅಂತಂದ್ರೆ, ಈ ಆರೋಗ್ಯ ವಿಮೆ ಮೇಲೆ ಈ ಜಿ ಎಸ್ ಟಿ ತೆರಿಗೆಯನ್ನು ತೆಗೆದಾಕ್ಬಿಟ್ಟಿದೆ. ನೀವು ಗೊತ್ತಿದ್ದಂಗೆ ಒಂದು ಕಾಯಿಲೆ ಸಡನ್ ಆಗಿ ಹೇಳಿ ಬರಲ್ಲ, ಸಡನ್ ಆಗಿ ಆಗ್ಬಿಡುತ್ತೆ. ಏನಾದ್ರು ಆಕ್ಸಿಡೆಂಟ್ ಆಗ್ಲಿ, ಇಲ್ಲ ಅಂತಂದ್ರೆ ಸ್ಟ್ರೋಕ್ ಆಗ್ಲಿ, ಒಂದು ಹಾರ್ಟ್ ಅಟ್ಯಾಕ್ ಆಗ್ಲಿ, ಸಡನ್ ಆಗಿ ಆಗ್ಬಿಡುತ್ತೆ. ಅವ್ರ ಹತ್ರ ನೋಡಿದ್ರೆ ಯಾವುದೇ ಹಣ ಇರಲ್ಲ. ಅದಕ್ಕೆ ಏನಾಗುತ್ತೆ, ಒಂದ್ಸತಿ ಆ ಟ್ರೀಟ್ಮೆಂಟ್ ಅನ್ನೋದು ಬಹಳ ಡಿಲೇ ಆಗ್ಬಿಡುತ್ತೆ. ಒಂದ್ಸತಿ ಏನಾಗುತ್ತೆ, ಇಲ್ಲ ಅಂತ ಇನ್ನೊಂದು ಆಸ್ಪತ್ರೆ, ಇನ್ನೊಂದು ಆಸ್ಪತ್ರೆ ಸುತ್ತೋದ್ರಲ್ಲಿ ಪ್ರಾಣಗಳು ಕಳ್ಕೊಳ್ಳುತ್ತೆ. ಕಾಯಿಲೆಗಳಿಗೆ ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ಬೇಕಾಗುತ್ತೆ ಅಂದ್ರೆ ವಿತ್ ಇನ್ ಸಿಕ್ಸ್ ಅವರ್ಸ್ ಒಂದ್ಸತಿ ಗೋಲ್ಡನ್ ಅವರ್ ಅಲ್ಲಿ ಟ್ರೀಟ್ಮೆಂಟ್ ಆಗುತ್ತೆ. ಇಲ್ಲ ಇಮಿಡಿಯೇಟ್ಲಿ ತಕ್ಷಣ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ಆ ಕಾಯಿಲೆ ರೂಪನೇ ಚೇಂಜ್ ಆಗ್ಬಿಟ್ಟು ಆ ಪೇಷಂಟ್ ಲೈಫ್ ಲಾಂಗ್ ಸಫರ್ ಆಗೋ ತರ ಆಗುತ್ತೆ. ನಾನು ಏನ್ ಹೇಳ್ತೀನಿ, ಅದೊಂದು ಇನ್ಸೂರೆನ್ಸ್ ಅನ್ನ ಕಾರ್ಡ್ ಮಾಡಿಸ್ಬಿಟ್ಟೆ, ಹೆಲ್ತ್ ಇನ್ಸೂರೆನ್ಸ್ ಅಂತ ನಿಮ್ಮ ಹತ್ರ ಒಂದು ಡೆಬಿಟ್ ಕಾರ್ಡ್ ಇದ್ದಾಗ ನಿಮ್ ಪಾಕೆಟ್ ಅಲ್ಲಿ, ಸೊ ಯಾವುದೇ ಆಸ್ಪತ್ರೆಗಾದ್ರೂ ಹೋಗ್ಬೋದು. ಇದಕ್ಕೆ ಎಷ್ಟು ನೀವು ತ್ಯಾಗ ಮಾಡ್ಬೇಕಾಗಿರೋದು ಎಷ್ಟು ಹೇಳಿ? ಮೂರು ಮೂವಿಗೆ ಹೋಗೋದನ್ನ ಸ್ಟಾಪ್ ಮಾಡೋದು, ಮೂರು ಟ್ರಿಪ್ ಇಲ್ಲ ಅಂದ್ರೆ ಸಾಕು, ಮತ್ತೆ ಮೂರು ಹೊರಗಡೆ ಊಟ ಮಾಡಲ್ಲ ಅಂದ್ರೆ ಸಾಕು. ಆ ದುಡ್ಡು ಮೋಸ್ಟ್ ಆಫ್ the times ಇವಾಗಿರೋ ವೆಚ್ಚ ಇದಕ್ಕೆ ನೀವು ಅನ್ಕೊಂತ ಇರ್ಬೋದು, ನನಗೆ ಬಿಡಪ್ಪ, ನನಗೇನು ಕಾಯಿಲೆ ಇಲ್ಲ, ನನಗೆ ಏನಕ್ಕೆ ಬೇಕು ಅಂತ. ಕಾಯಿಲೆಗಳು ಇವಾಗ ಏನು ಹೇಳ್ ಬರೋದಿಲ್ಲ ತಾನೆ. ಚೆನ್ನಾಗಿರ್ತಾರೆ. ಪುನೀತ್ ರಾಜ್ಕುಮಾರ್ ಬಹಳನೇ ಚೆನ್ನಾಗಿದ್ರು, ಸಡನ್ ಆಗಿ ಆಯ್ತಾನೆ. ಯಾರಿಗಾದ್ರು ಹೇಳ್ ಬಂದ್ ನಮ್ಗೆ ಹಂಗೆ ಅನಿಸ್ತಾ ಇತ್ತು, ಪುನೀತ್ ರಾಜ್ಕುಮಾರ್ ಬಹಳನೇ ಆರೋಗ್ಯವಾಗಿದ್ದಾರೆ ಅಂತ ಅನಿಸ್ತಾ ಇತ್ತು. ಬಟ್ ಅಕಸ್ಮಾತ್ ನಿಮ್ಗೆ ಏನಾದ್ರು ಆಯ್ತಂದ್ರು ಬಿಲ್ ಕಟ್ಟಕ್ಕೆ ಆಗಲ್ಲ ಎಷ್ಟೋ ಸತಿ. ಈ ಬಿಲ್ ಕಟ್ಟಕ್ಕಾಗದ ಪರಿಸ್ಥಿತಿನೋ ಇಲ್ಲ ನಿಮ್ ಮನೆಯವ್ರಿಗೂ ಮನೆ ಮಠ ಮಾರುವಂತ ಪರಿಸ್ಥಿತಿ ಬರುತ್ತೆ. ಅಂತ ಪರಿಸ್ಥಿತಿ ಬರಬಾರ್ದು ಅಂತ ಆದಷ್ಟು ಒಂದು ಹೆಲ್ತ್ ಇನ್ಸೂರೆನ್ಸ್ ಕವರೇಜ್ ಇತ್ತು ಅಂತಂದ್ರೆ ನಿಮ್ಮ ಫ್ಯಾಮಿಲಿಗೆ ಹೊರೆ ಆಗ್ದಂಗೂ ಹೋಗ್ತೀರಾ. ಯಾಕಂದ್ರೆ ಇನ್ಸೂರೆನ್ಸ್ ಕವರ್ ಮಾಡುತ್ತೆ, ಸೊ that ನಿಮ್ ಮನೇನ ಆರ್ಥಿಕ ಪರಿಸ್ಥಿತಿ ನೀವು ಹದಗೆಡಲ್ಲ, ಅವ್ರು ಬೀದಿಗೆ ಬೀಳಲ್ಲ.